ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala case ನಲ್ಲಿ ಬಹಳ ರೋಚಕವಾದ ವಿಚಾರ ಹೊರಗಡೆ ಬರ್ತಾ ಇದೆ. ಈಗ ಪೊಲೀಸರು ಬೆಚ್ಚಿ ಬಿದ್ದಿದ್ದಾರೆ. ಸ್ವತಃ ಇದು ಪೊಲೀಸ್ ಮೂಲಗಳಿಂದಾನೇ ಬಂದಿರುವಂತಹ ಮಾಹಿತಿ. ಏನ್ ಹಾಗಾದ್ರೆ ಈ chinnayya ತನಗೆ ಗೊತ್ತಿರುವಂಥ ಒಂದು ಸತ್ಯವನ್ನ ಮುಚ್ಚಿಟ್ಟಿದ್ನ, ಅದನ್ನ ಕಕ್ಕಿಸಿದೆಯಾ ಈಗ S I T? Vittal Gowda ನಾನು ಅಸಲಿ ಜಾಗ ತೋರಿಸ್ತೀನಿ ಅಂತ ಕರ್ಕೊಂಡು ಹೋದ ಮೇಲೆ ಆಗಿದ್ದು ಏನಲ್ಲಿ? ಹದಿನೈದು ವರ್ಷದ ಹುಡುಗಿಯ ಅಸ್ಥಿ ರಹಸ್ಯ ಬ್ಲಾಸ್ಟ್ ಆಗಿದೆ. ಈಗ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈ ಕೇಸ್ನಲ್ಲಿ ಯಾರಿಗೂ ಅರ್ಥ ಆಗದ ವಿಚಾರಗಳಿವೆ. ಯಾರಿಗ ಅರ್ಥ ಆಗುತ್ತೆ ಅಂದ್ರೆ ಯಾರು ಮಾಡಿದ್ದಾರೋ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೇನೋ, ಬೇರೆ ಯಾರಿಗೂ ಇದು ಅರ್ಥ ಆಗೋದು ಕಷ್ಟ. ಪೊಲೀಸರಿಗೆ ಇದನ್ನು ಬಿಡಿಸೋದು ಕೂಡ ಸಲೀಸಿಲ್ಲ, ತುಂಬಾ ಸವಾಲುಗಳಿವೆ. ಈಗ ನೋಡಿ, ಕೇಸ್ನಲ್ಲಿ ಮಹತ್ವದ ತಿರುವು Vittal gowda ಎಂಟ್ರಿಯ ಬಳಿಕ. ವಿಠಲ್ ಗೌಡನೇ ಬುರುಡೆ ಕೊಟ್ಟಿದ್ದು ಅಂತ ಆಯ್ತಲ್ವಾ? ಈಗ ಸಿಗ್ತಿರೋ ಮಾಹಿತಿ ಪ್ರಕಾರ Girish Mattannanavar ಮಾತಾಡಿದ್ರು, ಪ್ಲಾನ್ ಮಾಡಿದ್ರು, ಆದ್ರೆ ಬುರುಡೆ ತಂದಿದ್ದು Vittal gowda. ಆ ಬಂಗ್ಲೆಗುಡ್ಡ ಕಾಡಿನಿಂದ ಬುರುಡೆಗಾಗಿ ಹುಡುಕಾಡಿ ತಂದಿದ್ದು ಅಂತ ಈಗ ಕೇಳಿ ಬರ್ತಿರೋದಲ್ವಾ ರಿಪೋರ್ಟು. ಪೊಲೀಸರಿಗೆ ಗೊತ್ತಾಗುತ್ತೆ ಇದು ಬುರುಡೆ ಮೂಲ ಎಲ್ಲಿ ಅಂತ ಎನ್ಕ್ವೈರಿ ಮಾಡ್ತಾರೆ. Vittal gowda ಕರೆಸಿ, ಇದೆಲ್ಲ ಗೊತ್ತು ನಿಮ್ ಮೊನ್ನೆಯಿಂದ ಆಗಿರೋ ಡೆವಲಪ್ಮೆಂಟು, ಕರ್ಕೊಂಡು ಹೋಗ್ತಾರೆ. ನಾನು ಅಸಲಿ ಜಾಗ ತೋರಿಸ್ತೀನಿ, chinnayya ಸುಳ್ಳು ಹೇಳಿದ್ದಾನೆ ಅಂತ Vittal gowda ಹೇಳಿದ್ದು, ಕರ್ಕೊಂಡು ಹೋಗಿದ್ದು, ಸ್ಥಳ ಮಹಜರು ಮಾಡಿದ್ದು ಒಂದಷ್ಟು ಕಡೆಗಳಲ್ಲಿ ಎಲ್ಲ ಗಮನಿಸಿದ್ದೀರಿ ನೀವು. ಅಲ್ಲಿ ಬುರುಡೆಗಳು ಸಿಕ್ಕಿವೆ, ಮೂಳೆಗಳು ಸಿಕ್ಕಿವೆ. ಸುಮಾರು ಎರಡರಿಂದ ಮೂರು ಬೇರೆ ಬೇರೆಯವರು ಸೇರಿದ್ದು ಅಂತ ಹೇಳಲಾಗ್ತಿದೆ. ಅಸ್ಥಿ ಪಂಜರದ ಅವಶೇಷಗಳು ಈಗ ಸದ್ಯಕ್ಕೆ ಸಿಕ್ಕಿರೋದು. ಸೆಪ್ಟೆಂಬರ್ ಆರರಂದು ಬಂಗ್ಲೆಗುಡ್ಡ ಸ್ಥಳ ಪರಿಶೀಲನೆ ನಡೆಸಿದಾಗ ಅಸ್ಥಿ ಪಂಜರ ಅವಶೇಷಗಳು ಸಿಕ್ಕಿವೆ. ಸೋಮವಾರ ಅದನ್ನ ಪೊಲೀಸರು ಕೂಡ ಖಚಿತಪಡಿಸಿದ್ದಾರೆ. ಬಂಗ್ಲೆಗುಡ್ಡೆಯಲ್ಲಿ ನಡೆದಂಥ ಸ್ಥಳ ಮಹಜರ ಸಮಯದಲ್ಲಿ ಕನಿಷ್ಠ ಇಬ್ಬರ, ಮೂರು ನಾಲ್ಕು ಐದು ಅಂತಾನು ಹೇಳಲಾಗ್ತದೆ. ಬಂತಲ್ಲ ಭಾನುವಾರ ಸುದ್ದಿ, ಐದು ಅಸ್ಥಿ ಪಂಜರ ಅಂತೆಲ್ಲ, ಅದಿನ್ನೂ ಕ್ಲಿಯರ್ ಆಗಿಲ್ಲ. ಕನಿಷ್ಠ ಇಬ್ಬರದ್ದು, ಇದು ಬೇರೆ ಬೇರೆದು, ಯಾಕಂದ್ರೆ ಬುರುಡೆ ಎರಡು ಸಿಕ್ಕಿದ್ರೆ ಇಬ್ಬರದ್ದೊಂದು ಗೊತ್ತಾಗ್ಬಿಡುತ್ತೆ. ಮತ್ತು ಒಂದೇ ಬಗೆಯ ಎಲುಬುಗಳು ಫೆಸಲ್ಗೆ ಇನ್ನೂ ಕಳಿಸಿದ್ದಾರೆ. ಕನಿಷ್ಠ ಇಬ್ಬರದ್ದು, ಮೂರಿಂದ ನಾಲ್ಕು ಜನನೂ ಆಗಿರಬಹುದು. ಅಷ್ಟು ಅಸ್ಥಿಗಳು ಸಿಕ್ಕಿವೆ ಅಲ್ಲಿ. ತನಿಖಾ ತಂಡನೇ ಈಗ ಅದನ್ನ ಹೇಳಿದೆ ಅಂತೆ, ಬಹಳ ಆಘಾತಕಾರಿ ಬೆಳವಣಿಗೆ ಇದು ಅಂತ. ಯಾಕಂದ್ರೆ ಇನ್ನೂ ಅಗದಿರೋ ಸುಳಿವೇನೂ ಇಲ್ಲಲ್ಲ, ಅಗದು ತೆಗೆದಿದ್ದಾರಾ, ಹೆಂಗ್ ತೆಗೆದಿದ್ದಾರೆ, ಮೇಲ್ಗಡೆನೆ ಬಿದ್ದಿತ್ತ ಅನ್ನೋದ್ರ ಬಗ್ಗೆ ಇನ್ನೂ S I T ಎಲ್ಲೂ ಹೊರಗಡೆ ಹೇಳಿಲ್ಲ. ಒಟ್ನಲ್ಲಿ ಸಿಕ್ಕಿದೆ. ನಿರ್ಜನ ಪ್ರದೇಶಗಳಲ್ಲಿ ಅಸ್ಥಿಪಂಜರ ಹೂಳಿದ್ದಾರೆ ಅಂತ ಅಧಿಕಾರಿಗಳು ಈಗ ಇಲ್ಲಿ ಅರ್ಥ ಮಾಡ್ಕೊಳ್ತಿದ್ದಾರೆ. ಯಾರು ಮಾಡಿದ್ದು ಅನ್ನೋದು ಗೊತ್ತಾಗ್ಬೇಕು. ಮೂಳೆಗಳನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ S I T ಜಾಲಾಡ್ತಿದೆ. ಈಗಿರೋ ವಿಷಯ ಏನಂದ್ರೆ, ಬಂಗ್ಲೆಗುಡ್ಡದಲ್ಲಿ ಪಾಯಿಂಟ್ ಮಾರ್ಕ್ ಆಗಿತ್ತಲ್ವಾ, chinnayya ಒಂದು ಪಾಯಿಂಟ್ ತೋರಿಸಿದ್ದ, ಅಲ್ಲಿ ಮೇಲ್ಭಾಗದಲ್ಲಿ ಒಂದು ದೇಹನೂ ಸಿ ಅಂದ್ರೆ ಅಸ್ಥಿಪಂಜರ ಸಿಕ್ತು, ಎಲ್ಲ ಆಯ್ತು. ಆದ್ರೆ ಈ ಪಾಯಿಂಟ್ಗೆ ಆಗ ಪೊಲೀಸರನ್ನ ಕರ್ಕೊಂಡು ಹೋಗಿರ್ಲಿಲ್ಲ chinnayya. ಚಿನ್ನಯ್ಯನಿಗೆ ಈ ಜಾಗ ಗೊತ್ತಿದ್ದು ಕೂಡ ಮುಚ್ಚಿಟ್ಟಿದ್ದಾನೆ ಅನ್ನೋದೆಲ್ಲ ಈಗ ಬಹಿರಂಗವಾಗ್ತಿದೆ. ಸೊ ಚಿನ್ನಯ್ಯನ ಬಳಿ ಬಹಳಷ್ಟು ರಹಸ್ಯಗಳಿವೆ. chinnayya ಯಾರ ಮಾತಿಗೆ ಬೇಕಾದ್ರೂ ಯಾರ ದುಡ್ಡಿಗೆ ಬೇಕಾದ್ರೂ ಬಗ್ಗಬಲ್ಲ ವ್ಯಕ್ತಿಯ. ಆತನನ್ನು ಹೆಂಗ್ ಬೇಕಾದ್ರೂ ದುಡ್ಡು ತೋರಿಸಿ ತಿರುಗಿಸ್ಬೋದೇನೋ ಮೋಸ್ಟ್ಲಿ. ಇಲ್ಲೂ ಸುಳ್ಳು ಹೇಳಿದ್ರೆ ಅಲ್ಲೂ ಸುಳ್ಳು ಹೇಳಿರ್ಬೋದು, ಇನ್ನೊಬ್ಬರ ಹತ್ರನೂ ಸುಳ್ಳು ಹೇಳಿರ್ಬೋದು. ಈಗೊಂದು ಕಥೆಯ ಭಾಗವಾಗಿದ್ರೆ ಮತ್ತೊಂದು ಕಥೆಯ ಭಾಗ ಆಗೋಕ್ಕೂ ಎಷ್ಟೊತ್ತು ಬೇಕಾಗಲ್ಲ, ಹಂಗಿರೋ ವ್ಯಕ್ತಿಯ. ಯಾಕಂದ್ರೆ ಈಗ ಪೊಲೀಸರಿಗೆ ಆತ ಆ ಜಾಗವನ್ನು ಯಾಕೆ ತೋರಿಸ್ಲಿಲ್ಲ ಅನ್ನೋದೊಂದು ಪ್ರಶ್ನೆ ಹುಟ್ಕೊಂಡಿದೆ. ಮೊದಲೇ ಯಾಕೆ ತೋರಿಸ್ಲಿಲ್ಲ ಆತ ಅಂತ. Vittal gowda ತನಗೆ ಗೊತ್ತು ಜಾಗ ಅಂತ ಕರ್ಕೊಂಡು ಹೋಗಿದ್ದು, ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಸಿಕ್ಕಿದ್ದು. ಈಗ Vittal Gowda any time arrest ಆಗಬಹುದು ಅಂತ ಹೇಳ್ತಿದ್ದಾರೆ. ಇವತ್ತು ಮಟ್ಟಣ್ಣನವರು ಮತ್ತೆ Vittal gowda ಇಬ್ಬರನ್ನೂ ಕರೆಸ್ಕೊಂಡಿದೆ S I T. ನಿರಂತರವಾಗಿ Vittal gowda ಮತ್ತು ಇವರಿಬ್ರಿಗೆ ಗೊತ್ತಿರುವಂತ ಸಾಕ್ಷಿಗಳ ಹಿಂದೆ ಬಿದ್ದಿದೆ ಈಗ S I T. Girish Mattannanavar ಹೇಳಿದ್ದೇನು, ಎಲ್ಲ ಸಾಕ್ಷಿ ಕೊಡ್ತೀವಿ, ಐದ್ನೂರು ಪುಟಗಳ ಸಾಕ್ಷಿ ಕೊಟ್ಟಿದ್ದೀವಿ ಅಂತ. ಸೊ ಅದರ ಆ ಸಾಕ್ಷಿಗಳ ಭಾಗವಾಯ್ದು ಇದು ಯಾರ ಆಯಾಮದಲ್ಲಿ ಹೋಗ್ತಿದೆ? ಈಗ Girish Mattannanavar Vittal gowda ಹೇಳಿದಂತೆ ಅವ್ರಿಗೆ ಪೂರಕವಾಗಿ ನಡೀತಿದೆ, ಅವ್ರ ವಿರುದ್ಧ ದಿಕ್ಕಿನಲ್ಲಿ ಕುತ್ತಿಗೆಗೆ ಬರ್ತಿದ್ಯಾ ಅನ್ನೋದು ಗೊತ್ತಾಗ್ತಿಲ್ಲ. ಏನ್ ಡೆವಲಪ್ಮೆಂಟ್ಸ್ ಆಗ್ತಿದೆ ಅನ್ನೋದನ್ನ ಮಾತ್ರ ನೋಡಬಹುದು ನಾವು. Girish Mattannanavar ಹೇಳಿದ್ದೇನು, S I T ತಾನೇ ಮೇಲ್ ಮಾಡಿ, ಖುದ್ದು ತಾನೇ ಮೊಹಂತಿ ಅವ್ರಿಗೆ ಮೇಲ್ ಮಾಡಿ ನನ್ನ ಹತ್ರ ಇರೋ ಸಾಕ್ಷಿ ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಅದಾದ್ಮೇಲೆ ವಿಚಾರಣೆಗೆಲ್ಲ ಕರೆಯಲಾಗತ್ತೆ. ಈಗ ಮತ್ತೆ ಮತ್ತೆ ವಿಚಾರಣೆ ಕರೆಸ್ತಾನೆ ಇದ್ದಾರೆ. ಬುರುಡೆ ಲಿಂಕ್ ಕೂಡ ಕೆಲವೊಂದೆಲ್ಲ ಸಿಕ್ಕಿರೋದ್ರಿಂದಾಗಿ Vittal gowda ತನಗೆ ನಿಜವಾದ ಜಾಗ ಗೊತ್ತು, ಆತ ಎಲ್ಲ ಸುಳ್ಳು ಹೇಳಿ ಎಲ್ಲರನ್ನ ಯಾಮಾರಿಸಿದ್ದಾನೆ ಅಂತ ಹೇಳಿದ್ದು. ಎನಿ ಟೈಮ್ ಕೆಲವು ಜಾಗಗಳನ್ನ ಅಗೆಯುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಿದೆಯಲ್ವಾ. ಈಗ ನೋಡಿ ಅಲ್ಲಿ ಏನಾಗಿದೆ ಅಂತೆ ಅಂದ್ರೆ, ಹದಿನೇಳು ವರ್ಷದ ಕಾಲೇಜು ವಿದ್ಯಾರ್ಥಿನಿಯ ಸಮ್ಮುಖದಲ್ಲಿ ಅಸ್ಥಿಪಂಜರ ಪತ್ತೆಯಾಗಿದೆ ಅಂತ ಮಾಹಿತಿ ರಿಪೋರ್ಟ್ ಬರ್ತಿರೋದು. ಒಂಬತ್ತನೇ ತಾರೀಕು, ಆಗಸ್ಟ್ ಒಂಬತ್ತನೇ ತಾರೀಕು ಎರಡ್ ಸಾವಿರದ ಹನ್ನೆರಡು, ಅಂದ್ರೆ ಹದಿಮೂರು ವರ್ಷಗಳ ಹಿಂದೆ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ ಅಂತ ಆರೋಪ ಕೇಳಿ ಬಂದಿದೆ. ಬಹುಶಃ ಆ ದೇಹ ಅಲ್ಲಿ ಸಿಕ್ಕಿದ್ಯಾ, ಅಂದ್ರೆ ಅದರ ಅಸ್ಥಿ ಸಿಕ್ಕಿದ್ಯಾ? ಆ ಜಾಗವನ್ನ ಗುರುತಿಸಿದವ್ರು ಯಾರು? ವಿಠಲ್ ಗೌಡಾಗ ಅದು ಹೆಂಗ್ ಗೊತ್ತಿತ್ತು? ಇದು ಯಾವುದು ಕ್ಲಾರಿಟಿ ಇಲ್ಲ. ರಿಪೋರ್ಟ್ಸ್ ಏನು ಬರ್ತಿವೆ ಅಲ್ಲಿ ಅಸ್ಥಿ ಪಂಜರ ಮತ್ತು ಈಗ ಹದಿಮೂರು ವರ್ಷಗಳ ಹಿಂದೆ ಆಗಿರುವ ಆರೋಪ, ಅತ್ಯಾಚಾರ ಮತ್ತೆ ಕೊಲೆ ಅಂತ ಒಂದು ಕೇಸಿನ ಆರೋಪ. ಸೊ S I T ಈ ಸಲ ಒಂದು ದೊಡ್ಡದ್ದು ಸಾಕ್ಷಿಯನ್ನೇನೋ ಹಿಡಿದಿದೆ. Vittal gowda ಹೇಳಿದ್ದ ಅದು ನೋಡಿ, ಇಂಥ ಹುಡುಗಿ ಕೊಲೆ ಆಗಿದ್ದಾಳೆ, ಅತ್ಯಾಚಾರಕ್ಕೊಳಗಾಗಿದ್ದಾಳೆ, ಆಕೆ ಜಾಗ ನಾನು ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗಿದ್ದ. ಅಥವಾ Vittal gowda ವಿರುದ್ಧನೂ ದೊಡ್ಡ ಮಟ್ಟದಲ್ಲಿ ಆರೋಪ ಬರ್ತಿದೆ. ಎಲ್ಲಿ ತನಕ ಅಂದ್ರೆ ಸೌಜನ್ಯ ಫಿನಿಶ್ ಮಾಡಿದ್ದೇ Vittal gowda ಅನ್ನೋ ತನಕ ಒಂದು ಕಡೆಯಿಂದ ಆರೋಪ. ಆತನ ಹೋಟೆಲ್ಗೆ ಆಗಾಗ ಹೋಗ್ತಾ ಇದ್ಲು, ಆಕೆ ಜೊತೆ ಮಿಸ್ಬಿಹೇವ್ ಮಾಡ್ತಾ ಇದ್ದ, ಆಕೆಯ ಮೇಲೆ ಆತನಿಗೆ ಆಸೆ ಆಸೆ ಇತ್ತು, ತನ್ನ ಸಹೋದರಿಯ ಮಗಳ ಮೇಲೆ ಕಣ್ಣು ಹಾಕಿದ್ದ ಅಂತ ಆರೋಪ ಮಾಡ್ತಿದ್ದಾರೆ ಒಂದ್ ಕಡೆಯವರು. ಕಡೆಯದಾಗಿ ಸೌಜನ್ಯ ನೋಡಿದ್ಯಾರು ಇದೇ Vittal gowda ಅಂತೆಲ್ಲ ಆರೋಪಿಸ್ತಿದ್ದಾರೆ. ಸ್ನೇಹಮಯಿ ಕೃಷ್ಣ, ಅಲ್ಲಿ ಹೋರಾಟಗಾರರು ಕೆಲವರು, ಅಂದರೆ ಇವರ ಈ ಮಟ್ಟಣ್ಣನವರ್ ಇನ್ನಿತರರ ವಿರುದ್ಧ ಇರುವಂಥವ್ರು, ಪತ್ರಕರ್ತರು ಎಲ್ಲ ಅದನ್ನೇ ಹೇಳ್ತಿರೋದು. ಕಡೆಯದಾಗಿ ನೋಡಿದ್ದು ಈತನೇ, ಸ್ನೇಹಮಯಿ ಕೃಷ್ಣ ಹೇಳ್ತಿರೋದು ಈತನೇ ಮಾಡಿದ್ದು, ಪಕ್ಕ ಈತನೇ ಮಾಡಿದ್ದು ಅನ್ನೋದು ಗೊತ್ತಾಗ್ತಿದೆ ಅಂತ. ಸಾಕ್ಷಿ ಏನೇನಿದೆ ಗೊತ್ತಿಲ್ಲ ಅವ್ರ ಬಳಿ, ಈತನೇ ಮಾಡಿದ್ದು ಅನ್ನೋದಕ್ಕೆ. ಒಟ್ಟಿನಲ್ಲಿ Vittal gowda ಸುತ್ತ ಈಗ ಆರೋಪ, ಆಕ್ರೋಶ ಮುಗಿಬಿದ್ದಿರೋದು. ವಿಠಲ್ ಗೌಡನೇ ಇದೆಲ್ಲ ಮಾಡಿದ್ದು, ಮತ್ತೊಂದು ಅಂಗಡಿ ಟೆಂಡರ್ ಜಾಗಕ್ಕೋಸ್ಕರ ಸಿಟ್ಟಿರೋದ್ರಿಂದ ಸೇಡ್ ತೀರಿಸ್ಕೊಳ್ಳೋಕೆ, ಹೆಸರು ಹಾಳು ಮಾಡೋಕೆ ಅಪಪ್ರಚಾರ ಶುರು ಮಾಡಿ ಒಂದು ಪ್ಲಾನ್ ಮಾಡಲಾಯಿತು ಅಂತ ಹೇಳ್ತಾ ಇದ್ದಾರೆ ಈಗ. ಸೊ ಅಂಗಡಿಯ ವಿಚಾರದಲ್ಲಿ ಕೈ ತಪ್ಪಿದ್ದಕ್ಕೆ ಟೆಂಡರು, ಇಷ್ಟೆಲ್ಲ ದೊಡ್ಡ ಕೊಲೆ, ಅತ್ಯಾಚಾರ ಇಂಥದ್ದೆಲ್ಲ ಪ್ರಕರಣವನ್ನು ಮೈ ಮೇಲೆ ಎಳ್ಕೊಂಡ್ರೆ ತನಗೇನಾಗಬಹುದು ಅಂತ ಆಲೋಚನೆ ಇಲ್ಲದೆ Vittal gowda ಮಾಡಿರೋದು, ಅಥವಾ ಈತನೇ ಸಂಚಿನ ಭಾಗವ? ಯಾವುದಕ್ಕೂ ಉತ್ತರ ಇಲ್ಲ. ಇಲ್ಲಿ ಪ್ರಶ್ನೆಗಳಷ್ಟೇ, Dharmasthala case ಲ್ಲಿ ಪ್ರಶ್ನೆಗಳಷ್ಟೇ, ಉತ್ತರ ಸಿಗ್ತಾ ಇಲ್ಲ. ಮತ್ತೊಂದು ಕಡೆ ಹದಿನೈದು ವರ್ಷದ ಹುಡುಗಿ ಎರಡ್ ಸಾವಿರದ ಹದಿಮೂರು ಈ ಅಂದ್ರೆ ಹದಿಮೂರು ವರ್ಷಗಳ ಹಿಂದಿಂದ ಎರಡ್ ಸಾವಿರದ ಹನ್ನೆರಡರಲ್ಲಿ ಆಗಿದ್ದು ಅಂದ್ರೆ ಈ ಕಲ್ಲೇರಿ ಕೇಸ್ ಅಂತ ಒಂದು ಬಂತು, ಬಾಲಕಿ ಸಾವು ಅದಾಯ್ದು, ಅಥವಾ ಇನ್ಯಾವುದೋ ಬೇರೆ ಹುಡುಗಿನ ಡಬಲ್ ಮಾಡ್ರು ಅಂತಾರೆ, ಇನ್ನೊಂದು ಮಾಡ್ರು ಅಂತಾರೆ. Girish Mattannanavar ಹಲವಾರು ವಿಚಾರಗಳನ್ನು ದಾಖಲೆ ಹಿಡ್ಕೊಂಡು ಹೊರಟಿದ್ದೀನಿ ಎಸ್ I ಟಿಗೆ ಅಂತ ಹೋಗಿ ಬಂದ್ರಲ್ಲ, ಅದಾದ್ಮೇಲೆ ಇದೆಲ್ಲ ವಿಷಯ ಹೊರಗಡೆ ಬರ್ತಿದ್ದಾವೆ ಅಂದ್ರೆ ನಿಜಕ್ಕೂ ಇವ್ರ ಬಳಿ ಸಾಕ್ಷಿಗಳಿವೆಯಾ? ಈಗ ಆ ಅಸ್ಥಿ ಪಂಜರ ಇಬ್ಬರದ್ದು ಮಿನಿಮಮ್ ಇಬ್ಬರದ್ದಿದೆ, ಅಲ್ಲಿ ಮೂರ್ನಾಲ್ಕು ಜನರದ್ದು ಅಂತಾನು ಹೇಳಲಾಗ್ತಿದೆ. ಬಟ್ ಪೊಲೀಸ್ ಮೂಲಗಳಿಂದ ಸಿಕ್ಕ ಮಾಹಿತಿ ಪ್ರಕಾರ ಮಿನಿಮಮ್ ಇಬ್ಬರದ್ದು ಸಿಕ್ಕಿದೆ ಅಲ್ಲಿ ದೇಹ ಅಂತ. ಅದು ಯಾರ ಕುತ್ತಿಗೆಗೆ ಬರ್ತಿದೆ ಕೇಸು? ರೋಚಕ ತಿರುವನ್ನಂತೂ ಪಡ್ಕೊಳ್ತಿದೆ. ಸೌಜನ್ಯ ಕೇಸ್ಗೂ ಈ ಎಲ್ಲ ಪ್ರಕರಣಗಳಿಗೂ ಲಿಂಕ್ ಇದೆಯಾ ಹುಡುಕ್ತಿದ್ದಾರೆ. ಒಂದು ಕ್ಲಿಯರ್, ಅಲ್ಲಿ ಏನೇನೋ ಒಂದು ನಡೆದಿದೆಯಾ? ಹಾಗಾದ್ರೆ ಇಷ್ಟೆಲ್ಲ ಅಸ್ಥಿ ಪಂಜರಗಳು ಯಾವ ಊರಲ್ಲೂ ನಿರ್ಜನ ಪ್ರದೇಶದಲ್ಲೆಲ್ಲ ಸಿಗಲ್ಲ. ಸಾಮಾನ್ಯವಾಗಿ ಅಲ್ಲಿ ಒಳಗಡೆ ಒಂದು ಸ್ಮಶಾನದಲ್ಲಿ ಸಿಗತ್ತೆ. ಸ್ಮಶಾನ ಇರ್ಲಿಲ್ಲಪ್ಪ ಅಲ್ಲಿ ಎರಡ್ ಸಾವಿರದ ಮೂರರಲ್ಲಿ ಬಂದಿದ್ದು ಅಂದ್ರೂ ಕೆಲವು ಪ್ರದೇಶಗಳು ಸಿಗಬಹುದು. ಇಷ್ಟೆಲ್ಲ ಅಸ್ಥಿ ಪಂಜರಗಳು ಹಾಗೆಲ್ಲ ಸಿಗೋಕೆ ಸಾಧ್ಯನಾ ಅಲ್ಲಿ? ಏನು ಕಥೆ? ಎಲ್ಲದಕ್ಕೂ ಉತ್ತರ ಸಿಗಬೇಕು ಮುಂದಿನ ದಿನಗಳಲ್ಲಿ. ಮತ್ತು ಷಡ್ಯಂತ್ರವನ್ನ ಬಯಲು ಮಾಡೋದಕ್ಕೆ ಯಾರ ಅಕೌಂಟ್ಗೆ ಎಷ್ಟು ಹಣ ಬಂದಿದೆ ಅಥವಾ ವಿದೇಶಿ ಫಂಡಿಂಗ್ ಆಗಿದೆಯಾ ಅನ್ನೋ ನಿಟ್ಟಿನಲ್ಲೂ ಕೂಡ ನಿರಂತರ ತನಿಖೆಯನ್ನು ನಡೆಸ್ತಿದೆ. ಅಂದ್ರೆ ಗುಪ್ತಚರ ಇಲಾಖೆ ಕೂಡ ಆ ಫಂಡಿಂಗ್ ಡೀಟೇಲ್ಸ್ ಅನ್ನ ಪಡ್ಕೊಳ್ತಾ ಇದೆ. ಇಡಿ ಕೂಡ ಆ ನಿಟ್ಟಿನಲ್ಲಿ ಎಲ್ಲೆಲ್ಲಿಂದ ಹಣ ಬಂದಿದೆ ಅನ್ನೋ ಮಾಹಿತಿಯನ್ನ ಕಲೆ ಹಾಕ್ತಾ ಇರೋದು. ಸೊ ಎಲ್ಲ ಆಯಾಮಗಳಲ್ಲಿ ವರ್ಷನ್ ಹೆಂಗಿದೆ ನೋಡಿ, ಈ ಕಡೆಯವ್ರದ್ದು ಆ ಕಡೆಯವ್ರದ್ದು ವರ್ಷನ್ ಯಾವ್ಯಾವ ರೀತಿ ಇದೆ ಅಂತ ಗಮನಿಸ್ತಿದ್ದೀರಿ. ಹಾಗಾಗಿ ಎಲ್ಲ ಆಯಾಮಗಳಲ್ಲಿ ಈಗ S I T enquiry ಅಂತೂ ನಡೀತಿದೆ, ಇನ್ವೆಸ್ಟಿಗೇಷನ್ ಮುಂದಕ್ಕೆ ಸಾಗ್ತಿದೆ. ಕಾದು ನೋಡಬೇಕು ಇದು ಎಲ್ಲಿಗೆ ಹೋಗಿ ತಲುಪಲಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.